ವಿಚಾರಣೆ ನಡೆಸಿದ್ದು ವಿಠ್ಠಲಗೌಡ ಪ್ರದೀಪ್ ಗೌಡನ್ನ. ಪ್ರದೀಪ್ ಗೌಡನ ಕರ್ಕೊಂಡೋಗಿ ಸೆಕ್ಷನ್ 183ಯಲ್ಲಿ BNSನಲ್ಲಿ ಸ್ಟೇಟ್ಮೆಂಟ್ ರಿಜಿಸ್ಟರ್ ಮಾಡಿದ್ರು ಇವತ್ತು, ಸಾಕ್ಷಿಯಾಗಿ, ಆರೋಪಿಯಾಗಿ ಅಲ್ಲ, ಸಾಕ್ಷಿಯಾಗಿ. ವಿಠ್ಠಲಗೌಡರು ಮತ್ತೆ ಹೊರಗೆ ಬರ್ತಾರೆ, ಮತ್ತೆ ಕೂತ್ಕೊಂಡು ಇಂಟರ್ವ್ಯೂ ಕೊಡ್ತಾರೆ. ಓ, ಬಂಗ್ಲೆ ಗುಡ್ಡಕ್ಕೆ ನಾನು ಪೊಲೀಸರನ್ನ ಕರ್ಕೊಂಡು ಹೋಗಿದ್ದೆ, ಎಲ್ಲ ನೋಡಿದ್ರೆ ಅಲ್ಲಿ ತಲೆಬುರುಡೆ ಬಿದ್ದಿದ್ವು ಅನ್ನೋ ಥರ, ಮಗುವಿನ ತಲೆಬುರುಡೆನು ಮಗುವಿನ ಅಸ್ಥಿನೂ ಇತ್ತಂತ ಅದರಲ್ಲಿ. ಹಿಂಗ್ಯಾಕ್ರಿ ಅಂದ್ರಿ ಅಂತ ಕೇಳಿದ್ರೆ, ನೋಡಿ ನಾವೇನು ವೀರೇಂದ್ರ ಹೆಗ್ಗಡೆ ಹೆಸರು ಹೇಳಿದ್ವಿ, ಧರ್ಮಸ್ಥಳದ ಹೆಸರು ಹೇಳಿದ್ವಿ, ಅಲ್ಲಿ ಬಿದ್ದಿದ್ವು ಅಂತ ಹೇಳಿದ್ವಪ್ಪ ಅಂತ. ನಾನು ಕೇಳೋದು, ಈತ ಹೇಳುವ ಮಾತು ನಿಜ ಆಗಿದ್ರೆ SIT ಏನು ಮಾಡ್ತಾ ಇದೆ? ಯಾಕೆ ತಕ್ಷಣ ಆ ಜಾಗವನ್ನು ಕಾರ್ಡನ್ ಆಫ್ ಮಾಡಿ ಯಾರೂ ಬರದಂತೆ ತಡೆದು ಒಳಗಡೆ ಒಂದು ಟೀಮ್ ಹೋಗಿ ಬಿದ್ದಿರುವ ತಲೆಬುರುಡೆಗಳನ್ನೆಲ್ಲ ಹೆಕ್ಕಿ ನಿಯಮದ ಪ್ರಕಾರ ಪ್ಯಾಕ್ ಮಾಡಿ FSLಗೆ ಯಾಕೆ ಕಳಿಸ್ತಿಲ್ಲ? ಯಾಕೆ ಕಳಿಸ್ತಿಲ್ಲ FSLಗೆ? ಅವು ನ್ಯಾಚುರಲ್ ಡೆತ್ ಆಗಿದ್ವಾ, ಸೂಯಿಸೈಡ್ ಆಗಿದ್ವಾ, ಮರ್ಡರ್ ಆಗಿದ್ವಾ, ತನಿಖೆ ಆಗೋದು ಬೇಡವಾ? ಹಂಗಿದ್ರೆ ಯಾರು ಏನು ಬೇಕಾದರೂ ಮಾತಾಡ್ಕೊಂಡು ಓಡಾಡಿ ನೀವು ಅಂತ ಬಿಟ್ಟುಬಿಟ್ರೆ ಹೆಂಗೆ ಸ್ವಾಮಿ? ಈತ ಹೇಳಿದ ಸುಳ್ಳಾರು ಆಗಿರ್ಬೇಕು, ಸತ್ಯಾರು ಆಗಿರ್ಬೇಕು. ಸುಳ್ಳಾಗಿದ್ರೆ ಸುಳ್ಳು ಅಂತ SIT ಹೇಳ್ಬೇಕು, ಸತ್ಯ ಆಗಿದ್ರೆ ಆಕ್ಷನ್ ತಗೊಳ್ಬೇಕ್ರಿ, ಈತನ ಮೇಲಲ್ಲ. ಆ ತಲೆಬುರುಡೆಗಳನ್ನು ನಿಯಮದ ಪ್ರಕಾರ FSL ಕಳಿಸಿ ತನಿಖೆ ಶುರು ಮಾಡಬೇಕು. ಎರಡೂ ಆಗಿಲ್ಲ ಅಂದ್ರೆ ಕೂತ್ಕೊಂಡ್ರೆ ಜನ ಏನು ಅನ್ಕೋಬೇಕು ಹಂಗಿದ್ರೆ? ಆಯ್ತಲ್ಲ, ಮತ್ತಿನ್ನೇನಿದೆ? ಆತ ಒಬ್ಬ ಅನಾಮಿಕ ಮುಸುಕುದಾರಿ ಬಂದ ಚಿನ್ನಯ್ಯ, ಅವನು ಹೇಳ್ದಲ್ಲೆಲ್ಲ ಆಗದ್ರಿ. ಈಗ ವಿಠ್ಠಲಗೌಡರು ಹೇಳ್ತಾ ಇದ್ದಾರೆ, ಮಾನ್ಯ ವಿಠ್ಠಲಗೌಡರು, ನಾನು ಜಾಗ ತೋರಿಸ್ತೀನಿ ಅಂತ. ಮತ್ತೆ ಶುರು ಹಚ್ಕೊಳ್ಳಿ, ಇನ್ಯಾಕೆ ತಡ, ಶುರು ಹಚ್ಕೊಳ್ಳಿ, ಕರೆಸಿ ಬುಲ್ಡೋಸರ. ಚಿನ್ನಯ್ಯ, ತಾನಾಸಿ, ರಂಗ, ಸುಬ್ರಹ್ಮಣ್ಯ ಕೊಟ್ಟ ಮಾಹಿತಿಯ ಮೇರೆಗೆ ಜಾಗಗಳನ್ನು ತೋರಿಸೋದಕ್ಕೆ ನಾನು ತಯಾರಾಗಿದ್ದೀನಿ ಅಂತ. ಆ ಚಿನ್ನಯ್ಯ ಬಂದಾಗ ಜಲ ಹತ್ತೋ ತನಕ ಅಗದಿದ್ದಾಯ್ತು, ಅಗದು ಅಗದು ನೀರು ಬರೋಷ್ಟು ಅಗದಿದ್ದಾಯ್ತು. ಲಾವಾರಸ ಬರೋ ತನಕ ವಿಠ್ಠಲಗೌಡರು ತೋರಿಸ್ತಲ್ಲ, ಅಗಿಯದಪ್ಪ, ಏನು ತಪ್ಪಿದೆ ರೀ, ನಾನು ಜಾಗ ತೋರಿಸ್ತೀನಿ ಅಂದಾಗ ಮಕ್ಕಳು 5-6 ವರ್ಷದ ಮಕ್ಕಳು, 5-6 ಮಕ್ಕಳು ಸೇರ್ಕೊಂಡು ರೀಲ್ಸ್ ಮಾಡಿ ತಮಾಷೆ ಮಾಡೋಂಗೆ ಆಗ್ಬಿಡ್ತು ಚಿನ್ನಯ್ಯನಿಗೆ. ಯಾವುದೋ ಒಂದು ಮಗುಗೆ ಪ್ಲಾಸ್ಟಿಕ್ ಕವರ್ ಹಾಕಿ ಮುಖಕ್ಕೆ, ಆ ಮಗು ಮುಂದೆ ಮುಂದೆ ಹೋಗಿ ತೋರಿಸೋದಂತೆ, ಹಿಂದಿಂದ ಮಕ್ಕಳು ಅಗಿಯಂಗೆ ನಾಟಕ ಮಾಡೋದಂತೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ ಬಂತು, ಕಳಿಸ್ದೆ ಅದನ್ನು ನಾನೊಬ್ಬ SIT ಆಫೀಸರ್ಗೆ, ಹಿಂಗಾಗಿದೆ ನೋಡಿ ಅಂತ. ಹಣೆ ಹಣೆ ಚಚ್ಕೊಂಡ್ರು ಅವರು. ತಮಾಷೆ ಆಗಂಗೆ ಆಗ್ಬಿಡ್ತಲ್ರಿ, ಜನ ನೋಡ್ಕೊಂಡು ನಗಂಗೆ ಆಗ್ಬಿಡ್ತಲ್ಲ ನಮ್ಮ ಪರಿಸ್ಥಿತಿ ಚಿನ್ನಯ್ಯನ ಸಲುವಾಗಿ ಅಂತ. ಈಗ ವಿಠ್ಠಲಗೌಡರು ತೋರಿಸ್ತಾರಂತೆ, ಅಗಿರಿ ಮತ್ತೆ, ಇನ್ಯಾಕೆ ತಡ, 3 ದಿವಸದಿಂದ ಏನು ಕೆಲಸ ಆಗಿಲ್ಲ ಅಲ್ಲಿ.
CT Ravi ಅವರು ಕೇಳ್ತಾ ಇದ್ದಾರೆ, ಹಿಂಗೆ ಹೇಳಿಕೆ ಕೊಡಬಹುದಾ ಮಹಜರ್ ಮುಗಿಸಿ ಬಂದು ಅಂತ. ಕೇಳಿಸ್ಕೊಳ್ಳಿ ಒಮ್ಮೆ.
ವಿಚಾರಣೆ ಎದುರಿಸಿ ಬಂದವನು ಮತ್ತೆ ಸಂದರ್ಶನ ಕೊಡ್ತಾನೆ ಅಂದರೆ ನಮಗೆ ಅನುಮಾನ ಇದೆ, ಸರ್ಕಾರವೇ ಇವರಿಗೆಲ್ಲ ಫ್ರೀ ಬಿಟ್ಟಿದೆಯೇನೋ ಅಂತ. ಅಂದರೆ ವಿಷಯಾಂತರ ಮಾಡಲಿಕ್ಕೆ, ಸಮಾಜದ ನಡುವೆ ಅನುಮಾನ ಸೃಷ್ಟಿ ಮಾಡೋದಕ್ಕೆ, ಅಪನಂಬಿಕೆ ಸೃಷ್ಟಿ ಮಾಡೋದಕ್ಕೆ ಸರ್ಕಾರವೇ ಷಡ್ಯಂತ್ರ ಮಾಡ್ತಾ ಇದೆಯೇನೋ ಅಂತ ಅನುಮಾನ ಬರ್ತಾ ಇದೆ. ಆ್ಯಸ್ ಪರ್ the legal ಇದ್ರ ಪ್ರಕಾರ ಅವ್ರು ಹಾಗೆ ವಿಚಾರಣೆ ಎದುರಿಸಿದವನು ಫ್ರೀಯಾಗಿ ಹೋಗಿ ಸ್ಟೇಟ್ಮೆಂಟ್ ಕೊಡೋಂಗಿಲ್ಲ. ಈಗಿನ ಪ್ರಕಾರ ವಿಠಲ್ ಗೌಡನ್ನು ಎನ್ಕ್ವೈರಿಗೆ ಒಳಪಡಿಸಿದ್ದಾರೆ, ಮಹೇಶ್ ತಿಮರೋಡಿ ಮೇಲೂ FIR ಹಾಕ್ಕೊಂಡಿದ್ದಾರೆ. ಹಾಕೊಂಡ ನಂತರ ಅವ್ರು ಬಂದು ಹೊರಗಡೆ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರೆ ಹಂಗೆ ಫ್ರೀ ಬಿಟ್ಟಿರೋದ್ರ ಹಿನ್ನೆಲೆ ಏನು? ಇದು ಕೂಡ ಚರ್ಚೆ ಆಗಬೇಕಾಗಿರೋ ಸಂಗತಿ. ತನಿಖೆ ಎದುರಿಸಿ ಬಂದು ಹೇಳಿಕೆ ಕೊಡ್ತಾನೆ, ಹೇಳಿಕೆ ಕೊಟ್ಟರು ಕೂಡ SIT ಆಗಲಿ ಸರ್ಕಾರ ಆಗಲಿ ಸುಮ್ಮನೆ ಇರುತ್ತೆ ಅಂತಂದರೆ it's means ಇಡೀ ಷಡ್ಯಂತ್ರದೊಳಗೆ ಕಾಣದ ಕೈ ಕೆಲಸ ಮಾಡ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.